ಅಸ್ತಿತ್ವಕ್ಕಾಗಿ ಪರದಾಡುತ್ತಿದೆಯಾ BJP? BJPಗೆ ವಾಪಸ್ ಹೋಗೋದೇ ಇಲ್ವಾ yatnal? ಈಗಲೂ yatnal ಕಂಡ್ರೆ BYVಗೆ ಯಾಕೆ ಭಯ? ರಾಜ್ಯ BJP ಅಸ್ತಿತ್ವಕ್ಕಾಗಿ ಪರದಾಡುತ್ತಿದೆಯಾ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ್ ಮೇಲೆ ಮೇಲೇಳೋದಕ್ಕೆ ಆಗ್ತಾನೆ ಇಲ್ವಾ? ಇದೇ ಕಾರಣಕ್ಕೆ yatnal BJPಗೆ ಹೋಗೋದೇ ಇಲ್ವಾ? ರಾಜ್ಯ BJP ಮುಳುಗುತ್ತಿರೋ ಹಡಗಾಗಿದೆಯಾ? yatnal ಅವರ ಬಗ್ಗೆ ಮಾತನಾಡೋದಕ್ಕೆ BY vijayendra ಎದುರುತ್ತಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ congress ಸಾಧಿಸಿದ್ದು ಅಂತಿಂತ ಗೆಲುವಲ್ಲ, ಅಭೂತಪೂರ್ವ ಗೆಲುವು. ಬಾರಿ ದಿಗ್ವಿಜಯ ಅಂದ್ರೆ ತಪ್ಪಾಗಲಾರ್ದು. ಒಂದು ಕಡೆ congress ದಿಗ್ವಿಜಯ ಸಾಧಿಸಿದೆ ಅಂದ್ರೆ BJP ಮತ್ತು ಜೆಡಿಎಸ್ ನೆಲಕ್ಕಚ್ಚಿವೆ ಅಂತಲೇ ಅರ್ಥ. 120 ಸೀಟುಗಳನ್ನ ಹೊಂದಿದ್ದ BJP ಕೇವಲ 66 ಸೀಟುಗಳಿಗೆ ಕುಸಿದು ಹೋಗಿತ್ತು. ಆ ಸಂಖ್ಯೆ ಕಳೆದ ಬೈ ಎಲೆಕ್ಷನ್ ಅಲ್ಲಿ 64ಕ್ಕೆ ಇಳಿದಿದೆ. modi ಅಂತ modi ಅವರೇ ಬಂದು BJP ಪರ ಭರ್ಜರಿ ಪ್ರಚಾರ ನಡೆಸಿದ್ರು ಕರ್ನಾಟಕದಲ್ಲಿ BJP ಪಾತಾಳಕ್ಕೆ ಕುಸಿದು ಹೋಗಿತ್ತು. ಆದ್ರೀಗ ಅದು ಮುಗಿದು ಹೋದ ಇತಿಹಾಸ. ಆ ಶಾಕ್ನಿಂದ, ಆ ಭಾರಿ ಹೊಡೆತದಿಂದ ಚೇತರಿಸಿಕೊಳ್ಳಲಾಗದ BJP ಕಂಗಾಲಾಗಿ ಹೋಗಿದೆ. ಒಂದು ಕಡೆ ರಾಜ್ಯ congress ಸರ್ಕಾರದ ಗ್ಯಾರಂಟಿಗಳಿಗೆ ಭಾರಿ ಜನಾಭಿಪ್ರಾಯ ವ್ಯಕ್ತವಾಗ್ತಿದೆ. ಇದರಿಂದ ಮತ್ತಷ್ಟು ಕುಪಿತಗೊಂಡಿದ್ದ BJP ನಾಯಕರು ಹೆಂಗಾದ್ರೂ ಮಾಡಿ ಸರ್ಕಾರದ ಮೇಲೆ ಗೂಬೆ ಕೂರಿಸಬೇಕಲ್ವಾ ಅಂತೇಳಿ ಹರಸಾಹಸ ಪಟ್ರು. ಅದಕ್ಕಾಗಿ ಸುಳ್ಳು ಪೊಳ್ಳುಗಳ ಸರಮಾಲೆಯನ್ನೇ ಪೋಣಿಸಿದ್ರು. ಮೂಡ ಹಗರಣ ಅಂದ್ರು ಕೈ ಸುಟ್ಕೊಂಡ್ರು, ಭ್ರಷ್ಟಾಚಾರ ಅಂದ್ರು, ಆದ್ರೆ ಅದರಲ್ಲೂ BJP ಬೇಳೆ ಬೇಯಲಿಲ್ಲ. ಹೀಗಾಗಿ ಈಗ ರಾಜ್ಯ ಸರ್ಕಾರದ ಮೇಲೆ ಬೆಲೆ ಏರಿಕೆಯ ಗೂಬೆ ಕೂರಿಸೋಕೆ ಜನಾಕ್ರೋಶ ಯಾತ್ರೆಗೆ ಇಳಿದಿದ್ದಾರೆ. ನಿಮ್ಗೆ ಗೊತ್ತಿರಲಿ, modi ಸರ್ಕಾರ ಏರಿಸಿದ ಬೆಲೆ ಮುಂದೆ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಏನೇನೂ ಅಲ್ಲ. ಪೆಟ್ರೋಲ್ ಡೀಸೆಲ್ ಮೇಲೆ 35 ರೂಪಾಯಿ, ಬಂಗಾರದ ಮೇಲೆ 6,000 ರೂಪಾಯಿ, LPG cylinder ಮೇಲೆ 650 ರೂಪಾಯಿ ಬೆಲೆ ಏರಿಸಿರೋ modi ಸರ್ಕಾರ ಬಡವರ ಬದುಕಿನ ಮೇಲೆ ಬೆಲೆ ಏರಿಕೆಯ ಬರೆಯನ್ನೇ ಹಾಕಿದೆ. ಕಳೆದ 11 ವರ್ಷಗಳಲ್ಲಿ ಈ ಪಾಟಿ ಬೆಲೆ ಏರಿಸಿದ್ರು ರಾಜ್ಯ BJP ನಾಯಕರು ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಆದ್ರೀಗ ರಾಜ್ಯ congress ಸರ್ಕಾರ ಪೆಟ್ರೋಲ್ ಮೇಲೆ 2 ರೂಪಾಯಿ ಬೆಲೆ ಏರಿಸಿದ್ದಕ್ಕೆ ಹೋ ಬೆಲೆ ಏರಿಕೆ ಮಾಡಿಬಿಟ್ರು, ರಾಜ್ಯ congress ಸರ್ಕಾರದ ಬಳಿ ಗ್ಯಾರಂಟಿಗಳಿಗೆ ದುಡ್ಡು ಹೊಂದಿಸೋದಕ್ಕೆ ಬೆಲೆ ಏರಿಕೆ ಮಾಡಿದ್ದಾರೆ ಅಂತೇಳಿ ಪುಂಗಿ ಮೇಲೆ ಪುಂಗಿ ಊದ್ತಾ ಕೂತಿದ್ದಾರೆ. ಇದೆಲ್ಲವನ್ನು ನೋಡ್ತಿದ್ರೆ ರಾಜ್ಯ BJP ನಾಯಕರು ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ಹರಸಾಹಸ ಪಡ್ತಿರೋದು ಎದ್ದು ಕಾಣ್ತಿದೆ. ಕೇಂದ್ರ BJP ನಾಯಕರನ್ನ ಮೆಚ್ಚಿಸೋದಕ್ಕಾಗಿ ಕರ್ನಾಟಕದಲ್ಲಿ ಬೆಲೆ ಏರಿಕೆಯ ವಿರುದ್ಧ ಭಾರಿ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ಳುತ್ತಿದ್ದಾರೆ. ಅತ್ತ BY vijayendra ಕೂಡ ತಮ್ಮ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕೆ ಇಂಥ ಗಿಮಿಕ್ ಪ್ರತಿಭಟನೆಗಳನ್ನ ಮಾಡಿ ಲೈಮ್ಲೈಟ್ ನಲ್ಲಿರೋಕೆ ಯತ್ನಿಸುತ್ತಿದ್ದಾರೆ. ಆದ್ರೆ ಈ ಬಗ್ಗೆ ಪ್ರಶ್ನಿಸಿದ್ರೆ vijayendra ಏನ್ ಹೇಳ್ತಾರೆ ಗೊತ್ತಾ?
ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು congress ಪಕ್ಷಕ್ಕೆ. ದೇಶದಲ್ಲಿ 400ಕ್ಕೂ ಹೆಚ್ಚು ಸಂಸದರನ್ನ ಹೊಂದಿದ್ರು congress ಪಕ್ಷದವರು. ಇವತ್ತು ಎಂತ ಪರಿಸ್ಥಿತಿ ಬಂದಿದೆ, ಯಾವ ಪರಿಸ್ಥಿತಿ ಬಂದ್ಬಿಟ್ಟಿದೆ congress ಪಕ್ಷದವರು. ಹಾಗಾಗಿ BJPಗೆ ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇಲ್ಲ. BJP ಸುಭದ್ರವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮದೇ ಆದ ತಪ್ಪಿನಿಂದ ನಾವು ಅಧಿಕಾರದಿಂದ ಹಿಂದೆ ಹೋಗಿದ್ದೇವೆ, ವಿರೋಧ ಪಕ್ಷದಲ್ಲಿ ಕೂತಿದ್ದೇವೆ.
ಕೇಳಿದ್ರಲ್ವಾ BJP ರಾಜ್ಯಾಧ್ಯಕ್ಷ BY vijayendra ಅವರು ಹೇಳಿದ್ದನ್ನ.
ಹಾಗಾದ್ರೆ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆ ಯಾಕೆ ಮಾಡ್ತಿದ್ದಾರೆ? modi ಸರ್ಕಾರ ಬೆಲೆ ಏರಿಸಿದಾಗ ಯಾಕೆ ರಾಜ್ಯ BJP ನಾಯಕರು ಪ್ರತಿಭಟನೆಗಳನ್ನ ಮಾಡಿರ್ಲಿಲ್ಲ? ಈಗ ಅಸ್ತಿತ್ವಕ್ಕಾಗಿ ಪರದಾಡುತ್ತಿದ್ದಾರಾ ಅಂತ ಕೇಳಿದ್ರೆ ಅದಕ್ಕೆ BY Vijayendra ಹೇಳೋದು ಹೀಗೆ.
ಅಧಿಕಾರದಲ್ಲೇ ಇರಬೇಕು ಅಂತಲ್ಲ, ವಿರೋಧ ಪಕ್ಷದಲ್ಲಿದ್ದಾಗ ನಾವು ಹೋರಾಟ ಮಾಡಬೇಕಂತ ನಮ್ಮ ಕರ್ತವ್ಯ ಇದೆ, ಅದನ್ನ ನಾವು ಮಾಡ್ತಾ ಇದ್ವಿ. ಅಸ್ತಿತ್ವಕ್ಕಲ್ಲ, BJP ಶಕ್ತಿತ್ವವಾಗಿದೆ. ನಮ್ಮ ಅಸ್ತಿತ್ವ ಏನು ಅನ್ನೋದನ್ನ ಈ ಯಾತ್ರೆ ಮೂಲಕ ತೋರಿಸ್ತೇವೆ.
ನೋಡಿ, ವಿರೋಧ ಪಕ್ಷದಲ್ಲಿದ್ದು ಪ್ರತಿಭಟನೆ ಮತ್ತು ಹೋರಾಟಗಳನ್ನ ಮಾಡೋದು ಕರ್ತವ್ಯವಂತೆ, ಹಾಗಾಗಿ ಹೋರಾಟ ಮಾಡ್ತಿದ್ದೀವಿ ಅಂತಿದ್ದಾರೆ. ಆದ್ರೆ ರಾಜ್ಯ BJP vijayendra ನಾಯಕತ್ವದಲ್ಲಿ ಅಸ್ತಿತ್ವಕ್ಕಾಗಿ ಪರದಾಡುತ್ತಿರೋದು ಖಚಿತವಾದಂತಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ yatnal, vijayendra ಮತ್ತು bsy ಹಿಡಿತದಿಂದ BJP ಹೊರಬರೋವರೆಗೂ ನಾನು BJPಗೆ ಬರಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ.
ನಾವಂತೂ ಈ ಕುಟುಂಬದಿಂದ BJP ಹೊರಗೆ ಬರುತ್ತನ ನಾವು ಬರೋದಿಲ್ಲ BJPಗೆ. ಎಲ್ಲಿ ಏನು ಕೆಲಸ ಐತೆ? ಏನು vijayendra ಮುಖ್ಯಮಂತ್ರಿ ಮಾಡ್ಲಕ್ಕ ಅವನ vijayendraನ ಮಗ ಅಥವಾ ರಾಘವೇಂದ್ರ ಯಡಿಯೂರಪ್ಪನ ಮಗನ ರಾಜ್ಯ ಅಧ್ಯಕ್ಷ ಮಾಡ್ಲಕ್ಕೆ ಬರ್ಬೇಕೇನು?
ರಾಜ್ಯ BJP ಅಸ್ತಿತ್ವಕ್ಕಾಗಿ ಪರದಾಡುತ್ತಿದೆ. ಪಕ್ಷದಲ್ಲಿ ಹಿರಿಯ ನಾಯಕರನ್ನ vijayendra ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಹೀಗಾಗಿ ಕರ್ನಾಟಕದಲ್ಲಿ BJP ಮುಂದಿನ ದಿನಗಳಲ್ಲಿ ನೆಲಕಚ್ಚೋದು ಗ್ಯಾರಂಟಿ. ಇನ್ನ ಭ್ರಷ್ಟಾಚಾರ ಮುಕ್ತ, ಕುಟುಂಬ ರಾಜಕಾರಣ ಮುಕ್ತ BJP ಅಂತೇಳಿ ಖುದ್ದು ಪ್ರಧಾನಿ modi ಅವರೇ ಹೇಳ್ತಿರ್ತಾರೆ. ಹೀಗಾಗಿ ಮೊದಲು vijayendra ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಿ ಅಂತೇಳಿ yatnal ಗುಡುಗಿದ್ದಾರೆ. ಆದ್ರೆ vijayendra ಮಾತ್ರ ಈಗಲೂ yatnal ವಿರುದ್ಧ ಸೊಲ್ಲೆತ್ತೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ.
ಮುಗಿದ ಹೋದ ಅಧ್ಯಾಯದ ಬಗ್ಗೆ ಯಾಕೆ ಮಾತನಾಡ್ತೀರಿ ಪದೇ ಪದೇ? ನಾನು ಅದ್ರ ಬಗ್ಗೆ ಹಲವಾರು ಬಾರಿ ಹೇಳಿದ್ದೇನೆ. ಅವ್ರ ವಿಚಾರ ತೆಗೆದುಕೊಂಡು ನಾವು ಮಾತನಾಡೋದಿಲ್ಲ, ಅವ್ರ ಬಗ್ಗೆ ಚರ್ಚೆನೂ ಕೂಡ ಮಾಡ್ತೀವಿ.
yatnal ಅವರ ವಿರುದ್ಧ ಮಾತನಾಡಿದ್ರೆ ಪಂಚಮಸಾಲಿ ಲಿಂಗಾಯತರ ವೋಟ್ಗಳು BJP ಕೈತಪ್ಪಿ ಹೋಗ್ತಾವೆ ಅನ್ನೋ ಭಯ ಮತ್ತು ಭೀತಿ BY vijayendra ಅವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಹೀಗಾಗಿನೇ yatnal ಅವರ ವಿರುದ್ಧ ಸೊಲ್ಲೆತ್ತೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇದರಿಂದ ಸದ್ಯ ರಾಜ್ಯ BJP ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕಾಗಿ ಮತ್ತು ಕೇಂದ್ರ BJP ನಾಯಕರನ್ನ ಮೆಚ್ಚಿಸೋದಕ್ಕಾಗಿ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ ಅಂದ್ರೆ ತಪ್ಪಾಗಲಾರದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.